ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮುಖ್ಯವಾದ ಮಾಹಿತಿ ಸಿಗಲಿದೆ. ಹೌದು, ರೈತರಿಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಮೊತ್ತ ಬಿಡುಗಡೆಯಾಗಲಿದೆ. ಹೌದು, ಈ ಕಂತಿನ ಹಣಕ್ಕಾಗಿ ರಾಜ್ಯದ ರೈತರು ಕಾತುರದಿಂದ ಕಾಯುತ್ತಿದ್ದು, ಯಾವ ದಿನಾಂಕದಂದು ಈ ಕಂತಿನ ಮೊತ್ತ ರೈತರ ಖಾತೆಗೆ ಬಂದು ತಲುಪಲಿದೆ ಎಂಬುದನ್ನು ನೋಡೋಣ. ಪ್ರತಿಯೊಬ್ಬ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಹೌದು, ವರ್ಷಕ್ಕೆ ಮೂರು ಬಾರಿ ಕೇಂದ್ರ ಸರ್ಕಾರ ರೈತರ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣವನ್ನು ನಾಲ್ಕು ತಿಂಗಳಿಗೊಮ್ಮೆ ಜಮೆಯನ್ನ ಮಾಡುತ್ತದೆ. ಕಳೆದ ಕಂತಿನ ಹಣ ಹತ್ತೊಂಬತ್ತನೇ ಕಂತಿನ ಹಣ ರೈತರ ಬ್ಯಾಂಕ್ ಖಾತೆಗೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಜಮೆಯಾಗಿತ್ತು. ಇದೀಗ ನಾಲ್ಕು ತಿಂಗಳ ಅಂತರದಲ್ಲಿ ಅಂದರೆ ಜುಲೈನ ಅಂತ್ಯದ ಒಳಗಾಗಿ ರೈತರ ಬ್ಯಾಂಕ್ ಖಾತೆಗೆ ಇಪ್ಪತ್ತನೇ ಕಂತು ಜಮೆ ಆಗಲೇಬೇಕಾಗಿದೆ. ಹೌದು, ರೈತರಿಗೆ ಈ ಒಂದು ಕಂತಿನ ಹಣ ಈ ಬಾರಿ ತಡವಾಗಿ ಜಮೆಯಾಗಲಿದೆ ಎಂಬ ಮಾಹಿತಿ ವರದಿಯಲ್ಲಿ ತಿಳಿದು ಬಂದಿದೆ. ಹೌದು, ಮಾಧ್ಯಮದ ವರದಿಯಲ್ಲಿ ಇಪ್ಪತ್ತನೇ ಕಂತಿನ ಹಣವನ್ನ ಜೂನ್ ಕೊನೆಯ ವಾರ ಅಥವಾ ಆಗಸ್ಟ್ ಮೊದಲನೇ ವಾರದಲ್ಲಿ ಜಮೆಯಾಗುವ ಸಾಧ್ಯತೆ ಇದೆ.
ಮೊತ್ತ
ಹೌದು, ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ರೈತರ ದಾಖಲಾತಿಗಳನ್ನ ಚೆಕ್ ಮಾಡುತ್ತದೆ. ಹೌದು, ಆರು ಹಂತದಲ್ಲಿ ರೈತರ ಮಾಹಿತಿಯನ್ನ ಚೆಕ್ ಮಾಡುತ್ತದೆ. ಅದರಲ್ಲಿ ಮೊದಲನೇದಾಗಿ ಈ ಕೆ ವೈ ಸಿ ಆಗಿರಬೇಕು. ಇದರ ಜೊತೆಗೆ ರೈತರ ಒಂದು ಆಧಾರ್ ಕಾರ್ಡ್ ಪಹಣಿಗೆ ಲಿಂಕ್ ಆಗಿರಬೇಕು, ರೈತರ ಆಧಾರ್ ಕಾರ್ಡ್ ಬ್ಯಾಂಕ್ಗೆ ಲಿಂಕ್ ಆಗಿರಬೇಕು. ಹೀಗೆ ಹಲವು ಮಾಹಿತಿಯನ್ನ ಚೆಕ್ ಮಾಡುತ್ತದೆ. ಒಟ್ಟು ಆರು ಹಂತದಲ್ಲಿ ವೆರಿಫಿಕೇಶನ್ ಅನ್ನ ನಡೆಸಿ ರೈತರ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ಮೊತ್ತವನ್ನ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮುಖಾಂತರ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಡಿಬಿಟಿ ಮುಖಾಂತರ ಹಾಕಲಾಗುತ್ತದೆ. ಇದೀಗ ರೈತ ಇಪ್ಪತ್ತನೇ ಕಂತಿಗಾಗಿ ಕಾತುರದಿಂದ ಕಾದಿದ್ದು, ಈ ಕಂತಿನ ಮೊತ್ತ ಅತಿ ಶೀಘ್ರದಲ್ಲಿ ಜಮೆಯಾಗಲಿದೆ. ಆದರೆ ಯಾವ ದಿನಾಂಕದಂದು ಜಮೆಯಾಗಲಿದೆ ಎಂಬುದನ್ನು ಇನ್ನೂ ಕೇಂದ್ರ ಸರ್ಕಾರ ತಿಳಿಸಿಲ್ಲ. ಅತಿ ಶೀಘ್ರದಲ್ಲೇ ಮಾತ್ರ ಮೋದಿಜಿಯವರು ರೈತರ ಜೊತೆಗೆ ಸಂಭಾಷಣೆಯನ್ನ ನಡೆಸಿ ಈ ಮುಂಗಾರು ಹಂಗಾಮಿನಲ್ಲಿ ಬ್ಯುಸಿಯಾಗಿರುವ ರೈತರಿಗೆ ಎರಡು ಸಾವಿರ ರೂಪಾಯಿ ಹಣವನ್ನ ಜಮೆಯನ್ನ ಮಾಡಲಿದ್ದಾರೆ. ಹೌದು, ಬರೋಬ್ಬರಿ ದೇಶಾದ್ಯಂತ ಹನ್ನೊಂದು ಕೋಟಿಗಿಂತ ಅಧಿಕ ರೈತರ ಬ್ಯಾಂಕ್ ಖಾತೆಗೆ ಈ ಒಂದು ಕಂತಿನ ಮೊತ್ತ ಜಮೆಯಾಗಲಿದ್ದು, ರೈತರಿಗೂ ಕೂಡ ಅತಿ ಶೀಘ್ರದಲ್ಲಿ ಜಮೆಯಾಗಲಿದೆ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತ ದಿನಾಂಕ ಅತಿ ಶೀಘ್ರದಲ್ಲಿ ಇನ್ನೇನು ಬಿಡುಗಡೆಯಾಗುವುದು, ಪ್ರಕಟಣೆಯಾಗುವುದು ಬಾಕಿ ಇದೆ. ನೀವು ಕೂಡ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಕಂತಿನ ಫಲಾನುಭವಿಗಳಾಗಿದ್ದಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಫೆಬ್ರವರಿಯಲ್ಲಿ ಜಮೆಯಾಗಿದ್ದಲ್ಲಿ ಕಮೆಂಟ್ನಲ್ಲಿ ನಮಗೆ ಎಸ್ ಅಂತ ತಿಳಿಸಿ. ನಿಮ್ಮ ಹಾಗೆ ಊರಿನ ಹೆಸರು ಕೂಡ ನೀವು ತಿಳಿಸಬಹುದಾಗಿದೆ. ಇದೇ ರೀತಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ, ಬೆಳೆ ವಿಮೆ ಯೋಜನೆ ಹಾಗೆ ರೈತರಿಗೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಗಳನ್ನು ತಿಳಿಯಲು ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪಲಿದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.